ನಮಸ್ತೆ. ಯಾವುದೋ ಋಣಾನುಬಂಧದಿಂದ ಬೆಸೆದಂಥ ಸಂಬಂಧಗಳು ಬಿರುಕು ಬಿಡದಂತೆ ಕಾಪಾಡಿಕೊಳ್ಳೋದೇ ಚಾಣಾಕ್ಷತನ. ಎಲ್ಲ ಸಂಬಂಧಗಳಿಗೂ ಅದರದ್ದೇ ಆದಂಥ ಮೌಲ್ಯ ಇದೆ, ಗೌರವ ಇದೆ. ತುಚ್ಛವಾಗಿ ಕಡೆಗಣಿಸುವಂಥ ಯಾವ ತೆರನಾದ ಸಂಬಂಧಗಳು ಬದುಕಿನಲ್ಲಿ ಇಲ್ಲ. ಘನತೆ, ಗಾಂಭೀರ್ಯ, ಅಭಿಮಾನ, ಪ್ರೀತಿ, ಆದರ, ಗೌರವ ಹೊತ್ಕೊಂಡೇ ಎಲ್ಲ ಸಂಬಂಧಗಳು ಹುಟ್ಕೊಂಡಿರ್ತವೆ. ಸಂಬಂಧಗಳ ಮಹತ್ವ ಅರಿಯದೆ ಕೇವಲವಾಗಿ ಅಂದಾಜಿಸಿ ಅಗೌರವ ತೋರೋದು ಮೂರ್ಖತನ ಆದೀತು. ಸಂಬಂಧಗಳು ಹೂವಿನ ಹಾರವಿದ್ದಂತೆ. ಅದೆಷ್ಟೇ ಹೂಗಳನ್ನು ಪೋಣಿಸಿದ್ರೂ ಹಾರಕ್ಕೆ ಕೊನೆ ಅಂಬುದು ಇರೋದೇ ಇಲ್ಲ. ಹಾರದ ಉದ್ದ ಅಗಲದಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಂಡು ಬಳಸಿಕೊಳ್ಳುವಂತೆ ಸಂಬಂಧಗಳಲ್ಲೂ ಹೆಚ್ಚು ಕಡಿಮೆ ಆದರೂ ಹೂಗಳಂತೆ ಹೊಂದಿಕೊಂಡು ಸುಂದರ ಹಾರ ಆಗಬೇಕು. ಸಂಬಂಧಗಳ ಸರಮಾಲೆ ಉದ್ದವಾದಷ್ಟು ಬದುಕಿನ ಅಂದ ಹೆಚ್ಚುತ್ತದೆ, ಬಲ ತುಂಬುತ್ತದೆ, ಸಂತೋಷ, ಉತ್ಸಾಹ, ಆಸಕ್ತಿ ಉಕ್ಕಿ ಹರಿತದೆ, ಹೃದಯ ವಿಶಾಲ ಆಗ್ತದೆ, ಸಹಾಯ ಸಹಕಾರ ಬುದ್ಧಿಭಾವ ಬಲಿತದೆ, ವಿಧ ವಿಧವಾದ ಅನುಭವ ಸಾರ ಧಾರೆ ಧಾರೆಯಾಗಿ ಹರಿದು ಬರ್ತದೆ. ಮಾನವ ಜೀವನದ ಒಳ ಹೊರ ಹರಿವನ್ನು ವಿಶಾಲಗೊಳಿಸಿ ಸುಗಮಗೊಳಿಸ್ತದೆ. ಈ ಸಂವಹನ ಕಲೆಯೊಂದರ ಕೃಪೆ ಒಂದಿತ್ತಂದರೆ ಮಾನವ ಬಾಳಿನ ಸೊಗಸೇ ಸೊಗಸು ನೋಡ್ರಿ. ಸಂವಹನ, ಸ್ಪಂದನ, ಕ್ರಿಯೆ, ಪ್ರತಿಕ್ರಿಯೆ, ಸಹಾಯ, ಸಹಕಾರ, ಹೊಂದಾಣಿಕೆ, ಪ್ರಾಮಾಣಿಕತೆ, ಸತ್ಯ, ಧರ್ಮ, ನ್ಯಾಯ, ನೀತಿ ಇವೆಲ್ಲ ಮಾನವ ಸಂಬಂಧಗಳನ್ನು ಬೆಸೆಯುವಂಥ ಪ್ರಮುಖ ಸಾಧನಗಳು. ಕರುಣೆ, ದಯೆ, ಅಂತಃಕರಣ ಮೀರಿದ ಯಾವ ಸಂಬಂಧವಿದೆ ಹೇಳ್ರಿ ಜಗದೊಳಗೆ? ಅಪರಿಚಿತರು ಪರಿಚಿತರಾಗಿ, ಪರಿಚಯ ಸ್ನೇಹವಾಗಿ, ಸ್ನೇಹ ಏನೇನೋ ರೂಪ ತಳೆದು ಮಾನವನ ಬದುಕನ್ನೇ ಆವರಿಸಿಕೊಳ್ಳೋ ಪರಿ ನಿಜಕ್ಕೂ ಆಶ್ಚರ್ಯಕರ. ಯಾರೋ ಏನೋ ಗೊತ್ತಿಲ್ಲ, ನಾವು ಮಾನವರು ಅನ್ನುವಂಥ ಭಾವ ನಮ್ಮೆಲ್ಲರನ್ನ ಒಂದು ಮಾಡಿದೆ. ಸಂತೋಷವೋ ಸಂಕಟವೋ ಏನಾದರೂ ಆಗಿರಲಿ, ಹಂಚಿಕೊಳ್ಳೋ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾ ಒಂದಾಗಿ ಬಾಳೋ ನೀತಿ ಅಥವಾ ರೀತಿ ಶ್ಲಾಘನೀಯ. ಹನಿ ಹನಿ ಕೂಡಿ ಹಳ್ಳ ಆಗೋ ಹಂಗೆ ಮಾನವರೆಲ್ಲರೂ ಕೂಡಿದ್ರೇ ಜಗತ್ತು. ಹಳ್ಳದಂತೆಯೇ ಹರಿಯುತ್ತಾ ಬಾಳುವ ಜಗತ್ತು ನಿಲ್ಲದ ಕಾಲದೊಂದಿಗೆ ಚಲಿಸ್ತಾ, ಬದಲಾಗ್ತಾ, ಬರಿದಾಗ್ತಾ, ಮತ್ತೆ ತುಂಬಿಕೊಳ್ತಾ, ಹರಿಯುತ್ತಲೇ ಚಲಿಸುತ್ತಲೇ ಇರೋದು. ಬದಲಾವಣೆ ಜಗದ ನಿಯಮ, ಚಲನೆಯೇ ಬಾಳಿನ ಜೀವಾಳ. ರೈಲು ಪ್ರಯಾಣ ನಿಲ್ದಾಣ ಬಂದಾಗ ನಿಲ್ಲೋದು, ಇಳಿಯೋದು, ಹತ್ತಿಸ್ಕೊಳ್ಳೋದು, ಮುಂದೋಡೋದು, ಗುರಿ ಬರೋವರೆಗೂ ಚಲಿಸೋದು, ಗುರಿ ತಲುಪಿದಾಗ ನಿಲ್ಲೋದು, ಮತ್ತೆ ಹಿಂತಿರುಗೋದು, ಹೀಗೆ ಹಿಮ್ಮುಖ ಮುಮ್ಮುಖ ಚಲನೆಯೊಂದಿಗೆ ಮಾನವ ಪ್ರಪಂಚ ನಿರಂತರವಾಗಿ ಪ್ರವಹಿಸುತ್ತಲೇ ಸಾಗೋದು. ಉಸಿರು ನಿಲ್ಲೋ ತನಕ ನಿಲ್ಲದ ಪಯಣ ಇದು. ಪಯಣ ಸಹ್ಯ, ಸುಂದರ, ಆನಂದಮಯವಾಗಬೇಕು ಅಂತಂದರೆ ಸಹ ಪಯಣಿಗರೆಂಬ ಸಂಬಂಧಿಕರು ಇರಲೇಬೇಕು. ಅದಕ್ಕೋಸ್ಕರ ಯಾವುದೇ ಸಂಬಂಧಗಳಿಗೂ ಬೆನ್ನು ತೋರಿಸದೇನೆ, ಸಮಸ್ಯೆಗಳಿಗೆ ಹೆದರದೆ, ಎದೆಗುಂದದೇನೆ, ಬರಲಿ ಏನಾದರೂ ಇರಲಿ, ಸಂಬಂಧಗಳು ಉಳಿಸಿ ಬೆಳೆಸಿಕೊಳ್ಳುವತ್ತ ನಾವು ಹೋರಾಟ ಮಾಡೇ ಆದರೂ ಸರಿಯೇ, ಸಾವಧಾನವಾಗಿ ಆದರೂ ಸರಿಯೇ, ಶಾಂತಿ, ತಾಳ್ಮೆ, ಪ್ರೀತಿಯಿಂದ ಸಂಬಂಧಗಳ ಉಳಿಸಿಕೊಂಡು ಬಾಳಬೇಕಾದದ್ದು ಅನಿವಾರ್ಯ, ಅಗತ್ಯ.
ಕೂಡಿ ಬಾಳಿದರೆ ಸ್ವರ್ಗ ಸುಖ. ಜೇನು ಹುಳುಗಳನ್ನು ನೋಡಿ ಬದುಕೋದನ್ನು ಕಲಿಬೇಕಾಗಿದೆ ಮನುಷ್ಯ. ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋ ಪಾಠವನ್ನು ಪದೇ ಪದೇ ನೆನಪು ಮಾಡ್ಕೋಬೇಕಾಗಿದೆ ಇವತ್ತು. ಬಿಟ್ಟು ಹೋದ ಸಂಬಂಧಗಳ ಜೊತೆಗೇನೆ ಸಂಘರ್ಷಣೆ ಮಾಡಿಕೊಂಡು, ಬಾರದೇ ಇರುವಂಥವರನ್ನೇ ಪದೇ ಪದೇ ಕರಿತಾ ಬೇಡ್ತಾ ಎಷ್ಟಂತ ಇಡೀ ಜೀವನ ಬದುಕನ್ನು ಹಾಳು ಮಾಡಿಕೊಂಡು ಸಾಯೋದ್ರೊಳಗೆ ಏನು ಅರ್ಥ ಇದೆ? ಅದಕ್ಕೋಸ್ಕರ ನಮಗೆ ಒದಗಿ ಬಂದಂಥ ಸಂಬಂಧಗಳನ್ನು ಚಾಕಚಕ್ಯತೆಯಿಂದ, ಪ್ರೀತಿಯಿಂದ, ಆದರದಿಂದ, ಅಭಿಮಾನದಿಂದ, ಗೌರವದಿಂದ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, thank you.